Shivamogga Rotary Club ವತಿಯಿಂದ ಜನವರಿ ಏಳರಂದು ಅನುಭವಾಮೃತ ರೋಟರಿ ಮಾಜಿ ಅಧ್ಯಕ್ಷರುಗಳ ಜಿಲ್ಲಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು S Dattatri ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಸಮಾವೇಶದ ಉದ್ಘಾಟನೆಯನ್ನ ರೋಟರಿ ಜಿಲ್ಲೆ ಮೂರು ಸಾವಿರದ ನೂರ ಎಪ್ಪತ್ತರ ಮಾಜಿ ಗವರ್ನರ್ ಆದ ಪ್ರಾಣೇಶ್ ಜಾಗೀರ್ದಾರ್ ಅವರು ಉದ್ಘಾಟಿಸಲಿದ್ದಾರೆ. ಮಂಗಳೂರಿನ ಶೇಖರ್ ಶೆಟ್ಟಿಯವರು "Past President is an asset to club" ಎಂಬ ವಿಷಯವಾಗಿ ಮಾತನಾಡಲಿದ್ದಾರೆ. ರೋಟರಿ ಬಗ್ಗೆ ಕ್ವಿಜ್ ಕಾರ್ಯಕ್ರಮ, ನಗೆ ಹಾಸ್ಯ ಹಾಗೂ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ತಮಗೆಲ್ಲ ತಿಳಿದಿರೋ ಹಾಗೆ ರೋಟರಿ ಕ್ಲಬ್ ಇವತ್ತು ವಿಶ್ವದಾದ್ಯಂತ ಬೆಳೆದು ಒಂದು ದೊಡ್ಡದಾಗಿರ್ತಕ್ಕಂಥ ಅತ್ಯಂತ ಹೆಚ್ಚು ಸದಸ್ಯರುಳ್ಳ ಸಾಮಾಜಿಕ ಸೇವಾ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ಸೇವಾ ಕಾರ್ಯಗಳನ್ನ ಮಾಡೋ ಹಿನ್ನೆಲೆಯಲ್ಲಿ ಇಡೀ ವಿಶ್ವದ ರೋಟರಿ ಕ್ಲಬ್ನಲ್ಲಿ ಬೇರೆ ಬೇರೆ ಝೋನು, ಡಿಸ್ಟ್ರಿಕ್ಟು ಈ ಥರದ್ದೆಲ್ಲ ಬೈಫರ್ಕೇಷನ್ ಮಾಡಿದ್ದಾರೆ. ಆ ರೀತಿ ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ಹಾಸನ ಈ ನಾಲ್ಕು ರೆವಿನ್ಯೂ ಜಿಲ್ಲೆ ಒಳಗ ಒಳಗೊಂಡಂಥ ರೋಟರಿ ಜಿಲ್ಲೆ ತ್ರೀ ಒನ್ ಏಯ್ಟ್ ಟೂ ಅಂತ ಇದಕ್ಕೆ ಕರೀತಾರೆ. ಈ ತ್ರೀ ಒನ್ ಏಯ್ಟ್ ಟೂ ಅಡಿಯಲ್ಲಿ ನಾವೆಲ್ಲ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರೋ ಹಾಗೆ ರೋಟರಿ ಕ್ಲಬ್ನ ಚಟುವಟಿಕೆಗಳು ನಡೆಯೋದು ಪ್ರತಿಯೊಂದು ರೋಟರಿ ಕ್ಲಬ್ ವತಿಯಿಂದ. ಈ ತ್ರೀ ಒನ್ ಏಯ್ಟ್ ಟೂನಲ್ಲಿ ಸುಮಾರು ಎಂಬತ್ತಾರು ರೋಟರಿ ಕ್ಲಬ್ಗಳು ಕಾರ್ಯನಿರ್ವಹಿಸುತ್ತೆ. ಸುಮಾರು ಮೂರು ಸಾವಿರದ ಏಳ್ನೂರ ಐವತ್ತು ಜನ ಸದಸ್ಯರು ಈ ನಾಲ್ಕು ಜಿಲ್ಲೆಯಲ್ಲಿ ಸಾಮಾಜಿಕ ಸೇವಾ ಚಟುವಟಿಕೆಯಲ್ಲಿ ರೋಟರಿ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೇವಾ ಚಟುವಟಿಕೆಗಳನ್ನ ಮಾಡಬೇಕು ಅಂತಾದರೆ ರೋಟರಿ ಕ್ಲಬ್ ಬ್ಯಾನರ್ನಲ್ಲಿ ನಾವು ಮಾಡ್ತೀವಿ. ಪ್ರತಿ ರೋಟರಿ ಕ್ಲಬ್ಬಿಗೆ ಪ್ರತಿ ವರ್ಷಕ್ಕೆ ಒಬ್ಬರು ನೂತನವಾಗಿರ್ತಕ್ಕಂಥ ಅಧ್ಯಕ್ಷರನ್ನು ಆಯ್ಕೆ ಮಾಡ್ತೀವಿ. ಆ ಅಧ್ಯಕ್ಷರು ಅವಧಿ ಒಂದೇ ವರ್ಷ. ಆದರೆ ರೋಟರಿಯಲ್ಲಿ ಒಂದು ಪರಂಪರೆ ಇದೆ. ಈ ಯಾರು ಮು ಎರಡು ವರ್ಷದ ಮುಂಚೆ ಮುಂದಿನ ಎರಡು ವರ್ಷದ ಅಧ್ಯಕ್ಷ ಯಾರು ಅಂತ ಮೊದಲೇ ತೀರ್ಮಾನ ಮಾಡ್ತೀವಿ ನಾವು. ಸಾಧಾರಣವಾಗಿ ಒಂದೂವರೆ ಒಂದು ಮುಕ್ಕಾಲು ವರ್ಷಕ್ಕೆ ಮುಂಚೆ ಅವನು ಮುಂದಿನ ವರ್ಷದ ರೋಟರಿ ಅಧ್ಯಕ್ಷರು ಅಂತ ಅವ್ರಿಗೆ ನಿಯುಕ್ತಿ ಮಾಡ್ತೀವಿ. ಅಲ್ಲಿಂದ ಅವ್ರದ್ದು ಜವಾಬ್ದಾರಿ ಸ್ಟಾ ಪ್ರಾರಂಭ ಆಗುತ್ತೆ. ಅವ್ರ ಕಾಲದಲ್ಲಿ ಏನು ಪ್ರಾಜೆಕ್ಟ್ ಮಾಡಬೇಕು, ಏನು ಸೇವಾ ಕಾರ್ಯಗಳನ್ನ ಮಾಡಬೇಕು, ನಾನು ಯಾವ ರೀತಿಯ ಕನಸು ಕಂಡುಬಿಟ್ಟು ಅದನ್ನು ಸಮಾಜಕ್ಕೆ ಕೊಡಬೇಕು ಅನ್ನೋದನ್ನು ಯೋಚನೆ ಮಾಡ್ತಾರೆ. ಅಲ್ಲಿಂದ ಆ ವರ್ಷದಲ್ಲಿ ಅವರು ಸಂಪೂರ್ಣ ಒಂದು ವರ್ಷನ ರೋಟ್ರಿಗೋಸ್ಕರ ಮುಡುಪಾಗಿಡ್ತಾರೆ. ಯಾರು ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿರ್ತಾರೆ ಅವರು. ಅವ್ರ ಸಂದರ್ಭದಲ್ಲಿ ಸದಸ್ಯತ್ವ ಸಂಖ್ಯೆ ಹೆಚ್ಚು ಮಾಡ್ತಾರೆ, ಸದಸ್ಯತ್ವ ನಡುವೆ ಸದಸ್ಯರ ನಡುವೆ ಒಡನಾಟವನ್ನು ಹೆಚ್ಚು ಮಾಡ್ತಾರೆ.
ಪ್ರತಿ ರೋಟರಿ ಕ್ಲಬ್ಗೆ ಅದರದ್ದೇ ಆದ ಒಂದು ಪರ್ಮನೆಂಟ್ ಪ್ರಾಜೆಕ್ಟ್ ಇರುತ್ತೆ. ಉದಾಹರಣೆಗೆ ಶಿವಮೊಗ್ಗದಲ್ಲಿ ಬ್ಲಡ್ ಬ್ಯಾಂಕ್ ಇದೆ, ಆಶಾ ಕಿರಣ ಇದೆ, ಹಾಗೆ ರೋಟರಿ ಯೂತ್ ಸೆಂಟರ್ ಇದೆ. ಹೀಗೆ ಪರ್ಮನೆಂಟ್ ಪ್ರಾಜೆಕ್ಟ್ಗಳು ಎಲ್ಲ ರೋಟರಿ ಕ್ಲಬ್ದು ಇರುತ್ತೆ. ಆ ಪರ್ಮನೆಂಟ್ ಪ್ರಾಜೆಕ್ಟ್ಗೆ ಇನ್ನೊಂದಿಷ್ಟು ಶಕ್ತಿ ಕೊಡುವಂಥ ಕೆಲಸನ ಆ ಅಧ್ಯಕ್ಷ ಮಾಡ್ತಾರೆ. ಮತ್ತು ನಮ್ಮಲ್ಲಿ ಪ್ರತಿ ವಾರ ಒಂದು ಮೀಟಿಂಗ್ ಆಗಲೇಬೇಕು. ಅವನು ಹಾಗಾಗಿ ಊರು ಬಿಟ್ಟು ಹೋಗಂಗಿಲ್ಲ ಅಧ್ಯಕ್ಷನಾದವನು. ಒಂದು ವರ್ಷ ಯಾವುದೇ ಟೂರ್ ಹೋಗೋಕ್ಕಾಗಲ್ಲ. ಯಾಕೆಂದರೆ ಪ್ರತಿ ಬುಧವಾರನೋ ಗುರುವಾರನೋ ಶುಕ್ರವಾರ ಒಂದು ಮೀಟಿಂಗ್ ಮಾಡ್ತಾರೆ ಫೆಲೋಶಿಪ್ಗೋಸ್ಕರ. ಹೀಗೆ ಒಂದು ವರ್ಷ ರೋಟರಿ ಕ್ಲಬ್ನ ಸಾಗಿಸುವಂಥದ್ದು ಒಂದು ದೊಡ್ಡ ಜವಾಬ್ದಾರಿ ಅಧ್ಯಕ್ಷನಿಗೆ ಇರುತ್ತೆ. ತನ್ನೆಲ್ಲ ಬಿಸ್ನೆಸ್ಸು ವ್ಯವಹಾರ ಎಲ್ಲನೂ ಹೆಚ್ಚು ಕಮ್ಮಿ ಬದಿಗೆ ಇಟ್ಬಿಟ್ಟಿರ್ತಾರೆ. ಆ ಕಾರಣಕ್ಕೋಸ್ಕರ ಆ ರೋಟರಿ ಕ್ಲಬ್ಗೆ ಶಕ್ತಿ ಬಂದಿರುತ್ತೆ. ಹೀಗೆ ಒಂದು ವರ್ಷ ಮಾಡಿದಂಥ ರೋಟರಿ ಕ್ಲಬ್ನ ಸದಸ್ಯರು ಅವ್ರದ್ದಾದ ತಕ್ಷಣ ಮಾಜಿ ಅಧ್ಯಕ್ಷರಾಗ್ತಾರೆ. ಅವ್ರಿಗೆ ಬೇರೆ ಬೇರೆ ಆ ಕ್ಲಬ್ನ ಪರ್ಮನೆಂಟ್ ಪ್ರಾಜೆಕ್ಟ್ಗಳಿಗೆ ಜೋಡಿಸೋಂಥದ್ದು ಎಲ್ಲ ಆಗುತ್ತೆ. ಒಂದು ವರ್ಷ ಅವರಿಗೆ ಸಾಕಷ್ಟು ಅನುಭವ ಆಗಿರುತ್ತೆ. ಆ ಅನುಭವವನ್ನು ಮುಂದಿನ ಪೀಳಿಗೆ ಕೊಡಬೇಕಾಗತ್ತೆ ಅವರು. ಸೊ ಇದೊಂದು ಪರಂಪರೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಯೋಜನೆಯನ್ನು ನಮ್ಮ ರೋಟರಿ ಕ್ಲಬ್ ಶಿವಮೊಗ್ಗದ ಅಧ್ಯಕ್ಷರಾಗಿರ್ತಕ್ಕಂಥ ಸೆಂಥಿಲ್ ವೇಲನ್ನವರ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಅನುಭವಾಮೃತ ಅಂಥೇಳಿ ಅದರ ಹೆಸರು. ಬರ್ತಕ್ಕಂಥ ಏಳನೇ ತಾರೀಕು ಶಿವಮೊಗ್ಗದ ನಾಡ ನಾಳೆನೇ ಕಾಸ್ಮೋ ಕ್ಲಬ್ ಆವರಣದಲ್ಲಿ ಮಾಜಿ ಅಧ್ಯಕ್ಷರುಗಳ ಜಿಲ್ಲಾ ಸಮಾವೇಶವನ್ನು ಆಯೋಜನೆ ಮಾಡಿದ್ದೀವಿ. ಯಾರು ಒಂದು ವರ್ಷ ರೋಟರಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಾರೋ ಆ ರೀತಿ ನಮ್ಮ ಜಿಲ್ಲೆ ಅಂದರೆ ನಮ್ಮ ರೋಟರಿಯ ಜಿಲ್ಲೆಯಲ್ಲಿ ಸುಮಾರು ಏಳ್ನೂರ ಐವತ್ತಕ್ಕೂ ಹೆಚ್ಚು ಮಾಜಿ ಅಧ್ಯಕ್ಷರುಗಳು ಸುಮಾರು ಒಂಬೈನೂರು ಜನ ಇದ್ದಾರೆ. ಆದರೆ ಕೆಲವರು ರೋಟರಿ ಬಿಟ್ಟೋಗಿರ್ತಾರೆ. ಯಾರು ಮಾಜಿ ಅಧ್ಯಕ್ಷರಾಗಿ ಈಗಲೂ ರೋಟರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೋ ಅಂಥವ್ರು ಸುಮಾರು ಒಂದು ಏಳ್ನೂರ ಐವತ್ತು ಜನ ಇದ್ದಾರೆ. ಅವ್ರಿಗೆಲ್ಲ ಆಹ್ವಾನ ಮಾಡಿ ಅವರ ಅನುಭವವನ್ನು ಕೇಳಿಕೊಂಡು ಮುಂದಿನ ಪರಂಪರೆಗೆ ಅದನ್ನು ಹಂಚಬೇಕು ಅನ್ನೋ ಕಾರಣಕ್ಕೋಸ್ಕರ ಅನುಭವಾಮೃತ ಅನ್ನೋ ಒಂದು ಹೆಸರಿನಲ್ಲಿ ಮಾಡ್ತಾ ಇದ್ದೀವಿ.